ಇವರು ಮೇಡಮ್ ಅವರು ನಮ್ಮ ಅಲೆಮಾರು ಸಮುದಾಯದ ನಮ್ಮ ಮಹಾ ಒಕ್ಕೂಟದ ಒಬ್ಬ ಕಾರ್ಯಕರ್ತರ ಮಿಸಸ್ಸು ಆ, ಜ್ಯೋತಿ ಚಿನ್ನು ಅಂತ ಹೇಳಿ. ಇವರ ಕೊಡುಗೆ ನಮ್ಮ ಅಲೆಮಾರಿ ಸಮುದಾಯದ ಹೋರಾಟಕ್ಕೆ ತುಂಬಾನೇ ಇವರ ಕೊಡುಗೆ ನಮ್ಗೆ ಸಿಕ್ಕಿದೆ. ಅಲೆಮಾರಿಗಳನ್ನ ಅವರು ಎತ್ತಿ ಹಿಡಿದು ನಮ್ಮನ್ನ ಮ್, ಬೆಳೆಸೋ ಮಟ್ಟಕ್ಕೆ ನಮ್ಮ ನಮಗೆ ಸಹಾಯ ಮಾಡಿದ್ದಾರೆ. ಆ ಸಹಾಯ ನಮಗೆ ಮಾಡಿರೋಕ್ಕೋಸ್ಕರ ಎಲ್ಲ ಅಲೆಮಾರಿ ಸಮುದಾಯದಿಂದ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಮ್, ನಮ್ಮ ಅಲೆಮಾರಿ ಪರವಾಗಿ ಮೇಡಮ್ ಅವರು ಒಂದೆರಡು ಮಾತಾಡ್ತಾರೆ.
ಹೇಳಿ.
ಸಿದ್ದರಾಮಯ್ಯ ಸರ್ಕಾರದಿಂದ ಒಳ ಮೀಸಲಾತಿಗೆ ಅನ್ಯಾಯ ಆಗಿತ್ತು. ಅನ್ಯಾಯ ಸಲುವಾಗಿ ಎಲ್ಲ ಅಲೆಮಾರಿಗಳು ಒಕ್ಕು ಒಂದುಗೂಡಿ ಒಂದು ಹೋರಾಟ ನಡೆಸಿದ್ರು. ಒಂದು ಹೋರಾಟ ಅಂತಂದ್ರೆ ಫಸ್ಟ್ ಒಂದು ಮನವಿ ಮಾಡಿದ್ರು, ಹೋರಾಟ ಮಾಡಿದ್ರು, ಡೆಲ್ಲಿಗೆ ಹೋದ್ರು. ಮತ್ತೆ ಡೆಲ್ಲಿಯಲ್ಲಿರಂತ ಎ ಐ ಸಿ ಸಿ ಆಫೀಸಲ್ಲಿ ಅದು ಆ, ಅಲ್ಲಲ್ಲ, S C S T come A I C C S C S T ಅವರ ಮುಖಂಡರಿಗೆಲ್ಲಾನು ಮನವರಿಕೆ ಮಾಡಿಕೊಟ್ರು. ಇಲ್ಲಿ ನಾವು ಹೇಳಿದ ಮಾತು ಸಿದ್ದರಾಮಯ್ಯ ಅವ್ರಿಗೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಅದು ತಲುಪಲಿಲ್ಲ. ಅದಕ್ಕೋಸ್ಕರ ನಾವು ಡೆಲ್ಲಿಗೆ ಬಂದಿದ್ದೀವಿ. ನಾವು ಅಲೆಮಾರಿಗಳು, ಅಲೆಮಾರಿಗಳಿಗೆ ಅನ್ಯಾಯ ಆಗತ್ತೆ, ಅವ್ರಿಗೆ ಅದು ಅರ್ಥ ಆಗ್ತಾ ಇಲ್ಲ, ನಿಮ್ ಕಡೆಯಿಂದ ಒತ್ತಡ ತರ್ರಿ ಅಂತ ಹೇಳಿ ಡೆಲ್ಲಿ ಹೋಗಿ ಡೆಲ್ಲಿ ಚಲೋ ಮಾಡಿ ಅದು ಒಂದು ಹಿಸ್ಟ್ರಿ ಕ್ರಿಯೇಟ್ ಆಯ್ತು, ಇತಿಹಾಸ ಕ್ರಿಯೇಟ್ ಆಯ್ತು. ಇತಿಹಾಸ ಏನಪ್ಪಾ ಅಂತಂದ್ರೆ ದಕ್ಷಿಣ ಭಾರತದಿಂದ ಯಾವ ಅಲೆಮಾರಿ ಆ, ಜನಾಂಗವು ದೆಹಲಿಯಲ್ಲಿ ಹೋಗಿ ಇಪ್ಪತ್ತು ದಿನಗಳ ತನಕ ಹೋರಾಟ ಮಾಡಿ ಬಂದಿರೋಂತ ಇತಿಹಾಸನೇ ಇರ್ಲಿಲ್ಲ. ಅಂತ ಇತಿಹಾಸನ ಇವಾಗ ನಮ್ಮ ಅಲೆಮಾರಿ ಕರ್ನಾಟಕದ ಅಲೆಮಾರಿ ಆ, ಮಹಾ ಒಕ್ಕೂಟ ಮಾಡಿದೆ. ಅದಕ್ಕೆ ನಾನು ಮೊದಲು ಧನ್ಯವಾದ ಹೇಳ್ತೀನಿ. ಇದಕ್ಕೆ ತುಂಬಾ ಜನಗಳ ಪರಿಶ್ರಮ ಮತ್ತೆ ಎಲ್ಲಾ ರೀತಿಯಿಂದಲೂ ಬೆಂಬಲ ಸಿಕ್ಕಿದೆ. ಇದ ಇದರ ಪರ ಆ, ಪರಿಣಾಮವಾಗಿ ಇವತ್ತು ಸಿದ್ದರಾಮಯ್ಯನವರು ಒಂದು ಮೀಟಿಂಗ್ ಕರೆದ್ರು. ಆ ಮೀಟಿಂಗ್ ಅಲ್ಲಿ ನಮ್ಮ ಮುಖಂಡರು ಮೂರು ಬೇಡಿಕೆಯನ್ನ ಇಟ್ರು. ಒಂದು ಒನ್ ಪರ್ಸೆಂಟ್ ಕೊಡಿ, ಎರಡನೇದ್ದು ನಮ್ಗೆ ಪ್ಯಾಕೇಜ್ ಕೊಡಿ, ಮೂರನೇದ್ದು ಒಂದು ನಿಗಮ ಮಾಡಿ ಅಂತ. ಅದಕ್ಕೆ ನಮ್ಗೆ ಆ, ಒಂದು ಸಕಾರಾತ್ಮಕ ಆ, ಉತ್ತರ ಸಿಕ್ಕಿತ್ತೆ. ಅದಕ್ಕೆ ನಾನು ಎಲ್ಲಾ ಮುಖಂಡರಿಗೂ ಧನ್ಯವಾದ ಹೇಳ್ತೀನಿ. ಹಾಗೆ ಮುಂದೆ ಬರುವಂತ ಎಲ್ಲ ಅಲೆಮಾರಿ ಸ- ಮಕ್ಕಳು, ಆ, ಏನು ಲೇಡೀಸ್ಗಳು ಎಲ್ಲರೂ ಮುಂದೆ ಬರ್ಬೇಕು. ಯಾವಾಗ ಅನ್ಯಾಯ ಆಗುತ್ತೆ ಅದನ್ನ ಆ, ಅನ್ಯಾಯಕ್ಕೆ ವಿರುದ್ಧದ ಅನ್ಯಾಯದ ಪರವಾಗಿ ಧ್ವನಿ ಎತ್ತಿ ಅವರವರ ಹಕ್ಕುಗಳನ್ನ ಪಡೆದುಕೊಳ್ಬೇಕು ಅಂತ ಹೇಳಿ ನಾನು ಈ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.